News at nine ಸತ್ಯ ಸಂಗತಿಗಳ ಅನಾವರಣ.
ಕಾರಿನ ಗಾಜು ಒಡೆದು ಲಕ್ಷ ಲಕ್ಷ ಹಣ ದೋಚಿದ ಖದೀಮರು ಬೈಕಿನಲ್ಲಿ ಬಂದು ಕ್ಷಣ ಮಾತ್ರದಲ್ಲಿ ಹಣ ಎಗರಿಸಿ ಎಸ್ಕೇಪ್. ತರೀಕೆರೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ. ಯರೇಹಳ್ಳಿ ಗ್ರಾಮದ ಚಂದ್ರನಾಯ್ಕ ಹಣ ಕಳೆದುಕೊಂಡವರು. ಕೆನರಾ ಬ್ಯಾಂಕಿನಲ್ಲಿ ಚಿನ್ನಾಭರಣ ಅಡವಿಟ್ಟು ಎರಡು ಪಾಯಿಂಟ್ ಐದು ಲಕ್ಷ ಸಾಲ ಪಡೆದಿದ್ದ ಚಂದ್ರನಾಯ್ಕ ರಸ್ತೆ ಬದಿ ಕಾರು ನಿಲ್ಲಿಸಿ ತಿಂಡಿ ತಿನ್ನಲು ಹೋದಾಗ ಕಳ್ಳರ ಕೃತ್ಯ. ಬ್ಯಾಂಕಿನಿಂದ ಹಿಂಬಾಲಿಸಿಕೊಂಡು ಬಂದು ಹಣ ದೋಚಿರುವ ಶಂಕೆ. ಹೊಂಚು ಹಾಕಿ ಕಾರಿನ ಗಾಜು ಒಡೆದಿದ್ದಾರೆ ದುಷ್ಕರ್ಮಿಗಳು. ಕಳ್ಳರ ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಪಟ್ಟಣ.
ಯಾರು? ಹಾಂ, ಒಂದೇ ಸಲ ಹೊಡೆದ.
ಹ್ಞೂ ಇವನು ಬಂದ, ಇವನು ಬ್ಯಾಂಕ್ ಒಳಗಿದ್ದಾನೆ ಇವನು.
ಯಾರು? ಇವನ್ ಇವ್ ಇವನೇ
ಆದಿ ಬಸವಣ್ಣ ಡ್ರೈವರ್ ನನ್ನ ಮಗ ಇವನು.
ಇವನೇ ಹೊಡೆಯೋದು ಸರ್.
ಹುಚ್ಚ ಮಗ. ಹೊಡೆದ
ಹೊಡ್ದಾರ ಆಲ್ರೆಡಿ.
ಮಂಗ ನನ್ನ ಮಗ, ಅವನಿಗೆ ಅಷ್ಟು ಕ್ಲೀನಾಗಿ ಕೇಳ್ತಿತ್ತು.
ಹೊಡೆದ ಹೊಡೆದ. ಅಲ್ಲಿ ಪಕ್ಕದಾಗ ಹಸಿನೇ ಹೋಯ್ದಾನ ಅವನು.
ಹ್ಞೂ
ಹೊಡೆದು ಹೋಯ್ದಾನೆ, ಇನ್ನೊಬ್ಬ ಬರ್ತಾನೆ ಸರ್. ಇವನು ಹೊಡೆದೋದ, ಇನ್ನೊಬ್ಬ ಬರ್ತಾನೆ ತಗೊಂಡೋಗಿ.
ಫುಲ್ ಬಂದ ನೋಡಿ.
ಹ್ಞೂ, ಅವ್ನು ಬಂದು ತಗೊಂಡೋಗ್ತಾನೆ.
ಕೈಯಲ್ಲಿ ಕರ್ಚೀಫ್ ಹಾಕೊಂಡಿದ್ದಾನೆ.
ಹ್ಞೂ, ಏನೋ ಕೈಯಾಗ ಇಟ್ಕೊಂಡ ಸರ್ ಅವನು, ಹೋದವನು.
ಹ್ಞೂ ಅದು ಅವನ ಗಾಡಿ ಬಂದು ಕುತ್ಕೊಂತಾನೆ.
ಗ್ರೀನ್ ಪ್ಲೇಸಿಗೆ ಹೋಗ್ತಾನೆ ಅವನು, ಹತ್ರ ಹೋಗಿ ಮತ್ತೆ ಬರ್ತಾನೆ.
ನೋಡಿದ್ರು ಇಲ್ವಾ ಅಂತ.
ಹ್ಞೂ
ಎಷ್ಟು ಜನಗಳು ಓಡಾಡ್ತಿದ್ದಾರೆ, ಇಷ್ಟು ಇನ್ಸಿಡೆಂಟ್ ಆದರೂ ಯಾವನೂ ತಲೆ ಕೆಡಿಸ್ಕೊಳಂಗಿಲ್ಲ.
ಹ್ಞೂ ಈಗ ಬರ್ತಾಂತ ನೋಡು. ಹ್ಞೂ.
ಬೈಕ್ ಆನ್ ಮಾಡ್ಕೊಂಡಿದ್ದ ನೋಡು. ಹಾಂ, ಈಗ ಎತ್ತದ ನೋಡು.